ಲಿಂಗಧಾರಣ, ಐದನೇದು ನಾಮಕರಣ, ಆರನೆಯದು ಅನ್ನಪ್ರಾಶನ, ಏಳನೆಯದು ಉಪನಿಷ ಉಪನಿಷಮನ, ಎಂಟು ಚೌಲ, ಒಂಬತ್ತು ಕರ್ಣವೇದ, ಹತ್ತು ವಿದ್ಯಾರಂಭ, ಹನ್ನೊಂದು ಶಿವದೀಕ್ಷೆ, ಹನ್ನೆರಡು ಬಿಲ್ವ ದೀಕ್ಷಾ, ಹದಿಮೂರು ವಿವಾಹ, ಹದಿನಾಲ್ಕು ಅರ್ಕ ವಿವಾಹ, ಹದಿನೈದು ಪುತ್ರ ಸ್ವೀಕಾರ, ಹದಿನಾರು ನೂತನ ಗೃಹ ಪ್ರವೇಶ. ಷೋಡಶ ಸಂಸ್ಕಾರಗಳು. ಇವೆಲ್ಲ ನಮಗೆ ಗೊತ್ತಿರಬೇಕು, ಇವೆಲ್ಲ ನಮಗೆ ಗೊತ್ತಿರಬೇಕು ಷೋಡಶ ಸಂಸ್ಕಾರಗಳ. ಗರ್ಭಧಾನ, ಗರ್ಭವತಿ ನಾಲ್ಕನೇ ತಿಂಗಳೊಳಗೆ ಹೂ ಮುಡಿಸೋ ಕಾರ್ಯ ಅಂತ ಮಾಡ್ತೀರವ, ಮಾಡ್ತೀರಿ? ನಾಲ್ಕನೇ ತಿಂಗಳೊಳಗೆ ಹೂ ಮುಡಿಸುವ, ಅದಕ್ಕೆ ಸೀಮಂತ ಕುಬುಸ ಅಂತ ಕರೀತಾರೆ. ಅದು ಎರಡನೇ. ಮೂರನೇದ್ದು ಸೀಮಂತೋನಯನ ಅಂದ್ರ ದೊಡ್ಡ ಕುಬುಸ ಅಂತ ಕರಿತೀವಲ್ಲ, ಎಂಟನೇ ತಿಂಗಳಕ್ಕ. ಒಬ್ಬರ ಐದನೇ ತಿಂಗಳಕ್ಕ ಮಾಡ್ತಾರ, ಒಬ್ಬರ ಏಳನೇ ತಿಂಗಳಕ್ಕ ಮಾಡ್ತಾರ, ಹೌದಿಲ್ಲ? ಆದರೆ ಶಾಸ್ತ್ರದೊಳಗ ಏನದ ಅಂದ್ರೆ ನಾಲ್ಕನೇ ತಿಂಗಳಕ್ಕ ಹೂ ಮುಡಿಸಬೇಕು, ಆರು ಅಥವಾ ಎಂಟನೇ ತಿಂಗಳಕ್ಕ ದೊಡ್ಡ ಕುಬುಸ ಮಾಡಬೇಕು ಅಂತ ಬರ್ತದ. ಸೀಮಂತೋನಯನ. ಐದು ಏಳು ಇಲ್ಲ ಇಲ್ಲ ನಮ್ಮ ಊರಾಗ ಸುಮ್ ಹೊಸ ತಿಂಗಳಂತ ಹೊಡೆದು ಬಿಟ್ಟಿವಿ ಅಷ್ಟೇ ನಾವು, ಹೌದಿಲ್ಲ? ಮಾಡಬೇಕಾದದ್ದು ನಾಲ್ಕು, ಆರು ಅಥವಾ ಎಂಟನೇ ತಿಂಗಳಕ್ಕ. ಎಂಟನೇ ತಿಂಗಳಕ್ಕ ಸೀಮಂತೋನಯನ ಕುಬುಸ ಮಾಡ್ತೀರಿ. ಅದರ ಪೂರ್ವದೊಳಗ ಮಠಾಧೀಶರನ್ನ ಕರೆಸಿ, ಇಲ್ಲ ಊರಿನ ಹಿರೇಮಠದ ಗುರುಗಳನ್ನ ಕರೆಸಿ ಆ ತಾಯಿಯ ಗರ್ಭಕ್ಕ ಲಿಂಗಧಾರಣೆಯನ್ನ ಮಾಡುತ್ತಾರೆ. ಆ ಗರ್ಭಕ್ಕೆ ಲಿಂಗಧಾರಣೆಯನ್ನ ಮಾಡ್ತಾರೆ. ಇದು ನಮ್ಮ ಧರ್ಮದೊಳಗೈತಿ, ಇದು ನಮ್ಮ ಧರ್ಮದೊಳಗೈತಿ. ಗರ್ಭಕ್ಕನೆ ಏನ್ ಮಾಡ್ತಾರ ಲಿಂಗವನ್ನ. ಯಾಕಂದ್ರ ನಾವು ಹುಟ್ಟುವ ಪೂರ್ವದೊಳಗೆ ಲಿಂಗ ಕಟ್ಕೊಂಡನ ನಾವು ಜನ್ಮ ತಾಳ್ತೀವಿ. ಆ ನಂತರ ಎಂಟು ತಿಂಗಳ ಆಯ್ತು ಅಂದ್ರ, ಯಾಕಂದ್ರೆ ಎಂಟನೇ ತಿಂಗಳಕ್ಕೆ ಯಾಕೆ ಮಾಡ್ಬೇಕಂದ್ರೆ ನಿಮ್ ಸಂಕ್ಷಿಪ್ತ ಹೇಳೀನಿ, ಈಗ ಅದನ್ನೇ ಹೇಳೋದು ಬೇಡ ಅಂತ ನನ್ನ ವಿಚಾರ. ಪೂರ್ಣ ಸ್ಮರಣೆ ಬಂದಿರ್ತದ ಮಗುವಿಗೆ, ಅದಕ್ಕಾಗಿ ಎಂಟನೇ ತಿಂಗಳಕ್ಕ ಲಿಂಗವನ್ನು ಧರಿಸ್ತಾರೆ. ಒಂಬತ್ತು ಹತ್ತನೇ ತಿಂಗಳಕ್ಕ ಪ್ರಸವ ಆದ ನಂತರ ಅದೇ ಮಗುವಿಗೆ ಅದೇ ಲಿಂಗವನ್ನ ಷೋಡಶೋಪಚಾರ ಪೂಜೆಯನ್ನ ಆ ಗುರುಮಠದ ಹಿರೇಮಠದ ಪೂಜ್ಯರು ಬಂದು ಅದನ್ನು ಶುಚಿಗೊಳಿಸಿ ಪಾದೋದಕ ಪ್ರಸಾದದಿಂದ ಶುಚಿಗೊಳಿಸಿ ಅದೇ ಲಿಂಗವನ್ನ ಆ ಕೂಸಿಗೆ ಕಟ್ತಾರೆ. ಇದಕ್ಕೆ ಲಿಂಗಧಾರಣ ಅಂತ ಕರೆದ್ರು. ಇದು ಲಿಂಗಧಾರಣ.
ಲಿಂಗ ಧಾರಣ ಬೇರೆ, ಲಿಂಗ ದೀಕ್ಷೆ ಬೇರೆ. ತಪ್ಪು ತಿಳ್ಕೊಳ್ಬಾರ್ದು ನಾವು. ಲಿಂಗ ಧಾರಣ ಬೇರೆ, ಲಿಂಗ ದೀಕ್ಷೆ ಬೇರೆ. ಇಲ್ಲಿ ಲಿಂಗ ಧಾರಣ, ಹುಟ್ಟಿದ ಕೂಸು ಒಂದು ದಿವಸ ಅಥವಾ ಐದನೇ ದಿವಸಕ್ಕೇನ ಸ್ವಾಮಿಗಳಿಗೆ ಬಂದು ಕರ್ಕೊಂಡು ಬಂದ ಲಿಂಗ ಕಟ್ಸ್ತೀರಿ. ಇಲ್ಲಿ ಕಟ್ಸ್ಯಾರ ಎಲ್ಲ ನೀವು ಒಬ್ಬರೇ ಒಬ್ಬರ ಕಳ್ಳಾಗ ದೊಡ್ಡ ದೊಡ್ಡ ಲಿಂಗ ಕಾಣಕತ್ತೇವ, ಹೌದಿಲ್ಲ? ದೊಡ್ಡ ದೊಡ್ಡ ಗುಣಗಡಿಗೆ ದೊಡ್ಡ ದೊಡ್ಡ ಲಿಂಗ ಕಾಣಕತ್ತೇವ. ನಾವೆಲ್ಲರೂ ಲಿಂಗವಂತರು. ಲಿಂಗ ಎಲ್ಲದಾವ? ಅಡಿಗೆ ಮನ್ಯಾಗ ಗೂಟಕ್ಕ, ದೇವ್ರ ಮನ್ಯಾಗ ಗೂಟಕ್ಕ. ಅವಾಗ ಅಕ್ಕ ಅಪ್ಪಗಳು ಮನ್ಕೊಂಡಾಗ ಚುಸ್ತಾವು, ದಗದ ಮಾಡ ಹನಿಗೆ ಒಂದೊಂದು ಪಟಾಪಟ ಬಡಿತಾವು. ಇವ ಡಾಗಿ ಮದ ಹಾಕೊಂಡಿವಿ, ಅವಕ್ಕೇನು ಚುಚ್ಚಂಗಿಲ್ಲ. ತೋಳಬಂದಿ ಹಾಕಿರ್ತೇವೋ, ನಡಕಟ್ಟು ಹಾಕಿರ್ತೇವೋ, ಕೊಳ್ಳಾಗ ಐದು ತೊಲೆ ಹತ್ತು ತೊಲೆ ಹಾಕೊಂಡಿರ್ತೀವೋ, ಅವ್ರು ನೋಡ್ಬೇಕು ಸರಪಣಿನ ಬುಗಿದಿರ್ತಾರ, ಕೈಯಾಗ ಕಡವನ ಹಾಕಿರ್ತಾರ. ಆದ್ರ ಹತ್ತು ಗ್ರಾಮದ ಲಿಂಗ ವಜನ ಆಕೈತಿ ನಮಗ, ಹೌದಿಲ್ಲ? ಅದಕ್ಕಾಗಿ ಮತ್ತೆ ನಮ್ಮ ಧರ್ಮಕ್ಕೆ ನಾವ ಅದಕ್ಕ ಧರ್ಮವನ್ನ ಆಚರಣೆ ಮಾಡ್ಲಿಲ್ಲ ಅಂದ್ರೆ ಮತ್ತಾರು ಮಾಡ್ತಾರೆ ಹೇಳ್ರಿ? ಎಲ್ಲಾ ಧರ್ಮವೂ ತಮ್ಮ ಧರ್ಮವನ್ನ ಪಾಲನೆ ಮಾಡ್ಕೋತ ಇವತ್ತು ಹೊಂಟಾರ. ಎಷ್ಟೋ ಧರ್ಮದವರು ತಮ್ಮ ಧರ್ಮಾಚರಣೆಯನ್ನು ಯಾರೂ ಬಿಟ್ಟಿಲ್ಲ. ನಾವಾದ್ರೂ ಕೂಡ ನಮ್ಮ ಧರ್ಮವನ್ನು ಬಿಡಬಾರ್ದು. ವಿಭೂತಿ ಹಚ್ಚುವುದು ಬಿಡಬಾರ್ದು, ವಿಭೂತಿ ಹಚ್ಚುವುದು ಬಿಡಬಾರ್ದು. ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಕೊಟ್ಟು ಮೇಕಪ್ ಮಾಡ್ಕೋತೀವಿ ಕರೆ, ಮೂರು ಐದು ರೂಪಾಯಿ ಕೊಟ್ಟ ತಂದು ವಿಭೂತಿ ಹಚ್ಕೊಳ್ಳಂಗಿಲ್ಲ. ಅದ್ನೇನು ಹಚ್ಕೊಳ್ಳೋದು, ಅದ್ನೇನು ಹಚ್ಕೊಳ್ಳೋದು, ಹೌದಿಲ್ಲ? ಆ ರೀತಿ ಆಗಬಾರದು. ಭಸ್ಮವನ್ನು ಹಚ್ಕೊಳ್ಳೇಬೇಕು ಪ್ರತಿಯೊಬ್ಬರು. ಅದು ಮಹತ್ವ ಮುಂದೆ ಬರ್ತದ. ಹಂಗ ಲಿಂಗಧಾರಣ, ದೀಕ್ಷೆ ಬೇರೆ, ಲಿಂಗಧಾರಣ ಬೇರೆ. ಅನಂತರ ನಾಮಕರಣ. ಇವತ್ತಿನ ಘಟ್ಟ ನಾಮಕರಣ. ಸುಮತಿಯರು ಮತ್ತು ನಿರ್ಮಲ ಶೆಟ್ಟಿ ಆ ತಾಯಿ ಗರ್ಭವನ್ನು ಧರಿಸಿ ಎಂಟನೇ ತಿಂಗಳ ದಾಟಿ ಹತ್ತನೇ ತಿಂಗಳಲ್ಲಿ ದವದ ಹುಣ್ಣಿಮೆಯ ದಿವಸ ಏನಾತ್ರಿ, ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ, ಜನ್ಮ ಕೊಟ್ಲು. ಆ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಲು ಆ ತಾಯಿ. ಆ ಜನ್ಮ ಪಡಿಬೇಕಾಗಿತ್ತಂದ್ರ ನಾವು ಏನಾಗ್ಯದ ಅಂದ್ರ ಹಿಂದಿನ ಪಾಪ ಕರ್ಮಗಳ ಸಂಯೋಗದಿಂದ ನಮಗ್ ಜನ್ಮ ಸಿಗ್ತದ. ಇದು ಹೊಳ್ಳ ಹೊಳ್ಳಲ ಹುಟ್ಟು ಬರಾಕ ಹುಲ್ಲಲ್ಲ, ಇದು ಹೊಳ್ಳ ಹೊಳ್ಳಲ ಹುಟ್ಟು ಬರಾಕ ಹುಲ್ಲಲ್ಲ. ಯಾಕಂದ್ರ ಈ ಜನ್ಮ ನಮಗೆ ಸಿಗಬೇಕಾಗಿತ್ತು ಅಂದ್ರೆ ನಾವು ಮಾಡಿದಂತಹ ಪಾಪ ಪುಣ್ಯಗಳ ಸಮ್ಮಿಶ್ರಣದಿಂದ.
ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡು ಕೂಡಿ ಸೊಡರಾಗಿತ್ತು. ಪುಣ್ಯ ಬೇರೆ ಪಾಪ ಬೇರೆ, ಎರಡು ಕೂಡಿ ಒಡಲಾಗಿತ್ತು. ಮಿಗಬಾರದು ಮಿಗದಿರಬಾರದು, ಒಡಲಿಚ್ಚದೆ ಸಲಿಸದೆ ನಿಮಿಷವಿರಬಾರದು. ಕಾಯಗುಣವಳಿದು ಮಾಯಾಜ್ಯೋತಿ ಆರದ ಮುನ್ನ ಪೂಜಿಸು ನನ್ನ ಗುಹೇಶ್ವರನ ಅಂತ ಅಲ್ಲಮ ಪ್ರಭುದೇವರು ಬಹಳ ಸುಂದರವಾಗಿ ಹೇಳ್ಕೊಂಡು ಬರ್ತಾರೆ. ಬಹಳ ಸುಂದರ. ಎಣ್ಣೆ ಬೇರೆ ಬತ್ತಿ ಬೇರೆ, ಎಣ್ಣೆ ಬೇರೆ ಐತ್ರಿ, ಬತ್ತಿನೂ ಬೇರೆ ಐತಿ. ಅದನ್ನ ಎರಡು ಕೂಡಿಸಿ ಒಂದು ಪಣತಿ ಒಳಗೆ ಇಟ್ಟು ಎಣ್ಣೆ ಹಾಕಿ ಬತ್ತಿ ಹಾಕಿ ಎಣ್ಣೆ ಹಾಕಿ ದೀಪವನ್ನು ಹಚ್ಚಿದ್ರೆ ಸೊಡರ ಆಗಿತ್ತು. ಕತ್ತಲೆಯನ್ನು ಕಳೆಯುವಂತ ಜ್ಯೋತಿ ಆಗ್ತದ, ಸೊಡರ ಆಗಿತ್ತು. ಎರಡು ಬೇರೆನದ. ಒಂದು ಪಾತ್ರೆಯೊಳಗ ಎಣ್ಣೆ ಹಾಕಿ ಬತ್ತಿ ಹಾಕಿ ಕಡ್ಡಿ ಗೀರಿ ಹಚ್ಚಿದ್ರ ಬೆಳಕಾಗ್ತದ. ಉದಾಹರಣೆ ಕೊಟ್ಟರು. ಅದಕ್ಕ ಪುಣ್ಯ ಬೇರೆ ಪಾಪ ಬೇರೆ. ನೀನು ಮಾಡಿರ್ತಕ್ಕಂಥ ಪುಣ್ಯ ಬೇರೆ ಪಾಪ ಬೇರೆ, ಎರಡೂ ಕೂಡಿ ಒಡಲಾಗಿತ್ತು ಅಂತ ಹೇಳ್ತಾರೆ. ನಮಗನಿಸಿರ್ಬೋದು ಇವತ್ತಿಲ್ಲಿ ಸತ್ರ ಮತ್ತೆ ಮುಂದೆ ಮನುಷ್ಯನಾಗಿ ಹುಟ್ಟುತ್ತೇನ್ರಿ ನಾನು? ಇಲ್ಲಪ್ಪ, ಇಲ್ಲ. ನೀನು ಮಾಡಿರ್ತಕ್ಕಂಥ ಪುಣ್ಯ ಪಾಪಗಳ ಸಮ್ಮಿಶ್ರಣದಿಂದ ಇದು ಜನ್ಮ ಸಿಗುತ್ತದೆ ವಿನಃ ಜನ್ಮ ಸಿಗಂಗಿಲ್ಲ.
ಬ್ಯಾಣಿಯ ತಿನತ ಕೋಣಿಗೊಳಗತ ಜನ ಜನರೆಲ್ಲ ಕೈ ಬಡದ ನಗತ, ಮುತ್ತಿನಂತ ಕಂದ ಮುಂದ ಹೊರಳುತ್ತ ಜೋ ಜೋ, ಮುತ್ತಿನಂತ ಕಂದ ಮುಂದ ಹೊರಳುತ್ತ ಜೋ ಜೋ. ತೊಡೆಗಳು ತೊಳೆದ ಹುರಿಗಳು ಕೊಯ್ದು ಮಂಚಗಳ ಹಾಕಿ ಮಲ್ಲಿಗೆ ಹರವಿ ಬಂದ ಮನಗವ್ವ ಕಂದನ ತಾಯಿ ಜೋ ಜೋ, ಬಂದ ಮನಗವ್ವ ಬಾಲನ ತಾಯಿ ಜೋ ಜೋ. ತೊಡೆಗಳು ತೊಳೆದು ಹುರಿಗಳು ಕೊಯ್ದು ಮಂಚಗಳ ಹಾಕಿ ಮಲ್ಲಿಗೆ ಹರವಿ ಜೇನ ತುಪ್ಪದಲ ದಿವಿಗೆ ಹಚ್ಚುತ್ತ ಬಂದ ಮನಗವ್ವ ಬಾಲನ ತಾಯಿ ಜೋ ಜೋ, ಬಂದ ಮನಗವ್ವ ಕಂದನ ತಾಯಿ ಜೋ ಜೋ.
ಅನರ ಜನರೆಲ್ಲ ಕೈ ಒಡೆದ ನಗತ, ಮುತ್ತಿನಂತ ಕಂದ ಮುಂದೆ ಹೊರಳುತ್ತ ಜೋ ಜೋ. ಮುತ್ತಿನಂತ ಕಂದ ಮುಂದೆ ಹೊರಳುತ್ತ ಜೋ ಜೋ. ಬ್ಯಾನಿಯ ತಿನತ ಕೋಣಿಗೊಳಗತ ಜನ ಜನರೆಲ್ಲ ಕೈ ಬಡದ ನಗತ, ಮುತ್ತಿನಂತ ಕಂದ ಮುಂದೆ ಹೊರಳುತ್ತ ಜೋ ಜೋ. ಮುತ್ತಿನಂತ ಕಂದ ಮುಂದೆ ಹೊರಳುತ್ತ ಜೋ ಜೋ. ತೊಡೆಗೋಳು ತೊಳೆದು ಹುರಿಗೋಳು ಕೊಯ್ದು ಮಂಚಗಳ ಹಾಕಿ ಮಲ್ಲಿಗೆ ಹರವಿ ಬಂದ ಮನಗವ್ವ ಕಂದನ ತಾಯಿ ಜೋ ಜೋ. ಬಂದ ಮನಗವ್ವ ಬಾಲನ ತಾಯಿ ಜೋ ಜೋ. ತೊಡೆಗೋಳು ತೊಳೆದು ಹುರಿಗೋಳು ಕೊಯ್ದು ಮಂಚಗಳ ಹಾಕಿ ಮಲ್ಲಿಗೆ ಹರವಿ ಜೇನ ತುಪ್ಪದಲೆ ದಿವಿಗೆ ಹಚ್ಚುತ್ತ ಬಂದ ಮನಗವ್ವ ಬಾಲನ ತಾಯಿ ಜೋ ಜೋ. ಬಂದ ಮನಗವ್ವ ಕಂದನ ತಾಯಿ ಜೋ.